ದೊಡ್ಡತ್ತೆ, ದೊಡ್ಡತ್ತೆ, ಅತ್ತೆ, ನಮ್ಮಮ್ಮನೂ ಸತ್ತೋದ್ರು, ಅಪ್ಪನೂ ಸತ್ತೋದ್ರು ಅತ್ತೆ. ನೀವಾದ್ರೂ ಬನ್ನಿ ಅತ್ತೆ, ನಮಗೆ ಆಸರೆ ಆಗ್ತೀರಾ ಅಂತ ಅನ್ಕೊಂಡು ನಿಮ್ಮನೆ ಬಂದಿದೀವಿ ಅತ್ತೆ. ನನ್ನ ನಮ್ಮ ತಮ್ಮನ ನಿಮ್ಮನೆಗೆ ಸೇರಿಸ್ಕೊಳ್ಳಿ ಅತ್ತೆ. ಅತ್ತೆ.
ಅಕ್ಕ, ತುಂಬ ಹಸುವಾಗ್ತಾ ಇದೆ ಅಕ್ಕ. ಅಕ್ಕ, ತುಂಬಾನೇ ಹೊಟ್ಟೆ ಹಸಿತಾ ಇದೆ ಅಕ್ಕ. ನಂಗೆ ಏನಾದರೂ ಬೇಕು ಅಕ್ಕ ತಿನ್ನೋಕೆ.
ಅಳ್ಬೇಡ ಶಿವು, ಅಳ್ಬೇಡ. ಅತ್ತೆ ಬರ್ತಾರೆ, ಅತ್ತೆ ನಾವು ತಿನ್ನಕ್ಕೆ ಏನಾದ್ರೂ ಕೊಡ್ತಾರೆ. ನೀನು ಅಳ್ಬೇಡ, ಸರಿನಾ?
ಅತ್ತೆ ಕೊಡ್ತಾರ? ಅಕ್ಕ, ಅತ್ತೆ ನಮಗೆ ಹೊಟ್ಟೆ ತುಂಬ ಊಟ ಕೊಡ್ತಾರ ಅಥವಾ ನಮ್ಮನ್ನ ಮನೆಯಿಂದ ಹೊರಗೆ ಹಾಕ್ತಾರ? ನಮ್ಗೆ ಯಾರೂ ಇಲ್ಲ ಅಕ್ಕ, ನಾನು ನೀನು ಇಬ್ಬರೇ ಅಲ್ವಾ?
ಇಲ್ಲ, ಅತ್ತೆ ತುಂಬಾ ಒಳ್ಳೆಯವರು. ಅತ್ತೆ ಮಾವ ನಮ್ಮನ್ನ ಮನೆಗೆ ಸೇರಿಸ್ಕೊಂಡೆ ಸೇರಿಸ್ಕೊತಾರೆ ಶಿವು. ನೀನು ಅಳ್ಬೇಡ, ನಾನು ಅತ್ತೆ ಕೇಳ್ತೀನಿ, ಸರಿನಾ?
ಸರಿ ಅಕ್ಕ.
ಅತ್ತೆ, ಅತ್ತೆ, ಬನ್ನಿ ಅತ್ತೆ, ನಾನು ತುಂಬಾನೇ ಹಸುವಾಗ್ತಾ ಇದೆ ಅತ್ತೆ, ಏನಾದ್ರೂ ತಿನ್ನೋದು ಕೊಡಿ ಅತ್ತೆ. ಯಾವ ದ್ರಾವಿಗಳು ಬಂದಾವು ಬೆಳಿಗ್ಗೆ ಬೆಳಿಗ್ಗೆ ಹೇಳ್ಕೊಡ್ತಾ, ಹಾ ಊಟ ಕೊಡು ಊಟ ಕೊಡು ಅಂತೇಳಿ ಯಾವ್ಯಾವು? ಪ್ರೀತಿ, ಶಿವು, ನೀವೇನಿಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ? ನಮ್ಮನೆ ಮುಂದೆ ನಿಂತ್ಕೊಂಡು ಯಾಕೆ ಅಳ್ತಾ ನಿಂತಿದ್ದೀರಾ? ಏನಾಯ್ತು? ಅತ್ತೆ, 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 ನಿಮ್ಗೆ ಹೆಂಗ್ ಹೇಳ್ಬೇಕು ಅತ್ತೆ? ಅಪ್ಪ ಅಮ್ಮ ನಮ್ಮನ್ನ ಇಬ್ರು ಬಿಟ್ಟು ಹೋಗ್ಬಿಟ್ರು ಅತ್ತೆ. ನಮಗೆ ಇವಾಗ ಯಾರೂ ಇಲ್ಲ, ಯಾರೂ ಇಲ್ಲ ಅತ್ತೆ. ಏನ್ ಹೇಳ್ತಾ ಇದೀಯಾ ಪ್ರೀತಿ? ಏನ್ ಹೇಳ್ತಾ ಇದೀಯಾ? ಏನಾಯ್ತು ನಿಮ್ಮ ಅಪ್ಪ ಅಮ್ಮಂಗೆ ಏನಾಯ್ತು? ಅತ್ತೆ, ಬರ್ಬೇಕಾದ್ರೆ ಕಾರಲ್ಲಿ ಬರ್ಬೇಕಾದ್ರೆ ಅಪ್ಪ ಅಮ್ಮಂಗೆ ಆಕ್ಸಿಡೆಂಟ್ ಆಗಿ ಅಪ್ಪ ಅಮ್ಮ ಇಬ್ರು ಎದ್ದೇಳೇ ಇಲ್ಲ. ಅವ್ರನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು ಅತ್ತೆ. ಹಾಸ್ಪಿಟ್ಲಲ್ಲಿ ಅವರು ಇನ್ ಮುಂದೆ ನಿಮ್ಗೆ ಇಲ್ಲ ಅಂತ ಹೇಳಿದ್ರು ಅತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಿಮ್ಮ ಮನೆಗೆ ಬಂದ್ವಿ ಅತ್ತೆ. ಹೆಂಗಾದ್ರೂ ಮಾಡಿ ನಮ್ಮನ್ನ ಇಲ್ಲೇ ಇಟ್ಕೊಳ್ಳಿ ಅತ್ತೆ. ಹೌದಾ? ಅಂದ್ರೆ ನಿಮ್ಮ ಅಪ್ಪ ಅಮ್ಮ ಇಬ್ರು ಸತ್ತೋದ್ರು? ಹೆಂಗ ಎಲ್ಲಿ ಹೋಗತ್ತಿದ್ರಿ ನೀವು? ಕಾರಲ್ಲಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೊಂಟಿದ್ವಿ ಅತ್ತೆ. ಅತ್ತೆ, ಮನೆಯಲ್ಲಿ ಬರ್ಬೇಕಾದ್ರೆ ಒಂದು ಲಾರಿ ಬಂದು ನಮಗೆ ಜೋರಾಗಿ ಡಿಕ್ಕಿ ಹೊಡೆದ್ಬಿಟ್ಟು ನಾನು ಶಿವ ಆ ಕಡೆ ಬಿದ್ಬಿಟ್ಟು, ಆದ್ರೆ ಅಪ್ಪ ಅಮ್ಮ ಹಾಗೆ ಪಾತಾಳಕ್ಕೆ ಬಿದ್ಬಿಟ್ರು ಅತ್ತೆ. ಅವ್ರು ನಮಗೆ ಸಿಗ್ಲೇ ಇಲ್ಲ. ಆಮೇಲೆ 3 ದಿನ ಆದ್ಮೇಲೆ ಸಿಕ್ಕಿದ್ರು, ಆದ್ರೆ ಅವ್ರು ಉಳಿಲೇ ಇಲ್ಲ ಅತ್ತೆ. ನಮ್ಗೆ ಯಾರು ಇಲ್ಲ ಅತ್ತೆ, ನಾವಿಬ್ರು ಅನಾಥ ಆಗ್ಬಿಟ್ರು ಅತ್ತೆ.
ಹೌದು ಅತ್ತೆ. ಅಪ್ಪ ಇಲ್ಲ, ಅಮ್ಮ ಇಲ್ಲ.
ಅಯ್ಯೋ ನನ್ನ ಕಂದಮ್ಗಳ, ಏನ್ ಹೇಳ್ತಾ ಇದ್ದೀರಾ ನೀವು? ಹೇಳೋದು ನಿಜನಾ? ಹೌದು ಬಾಬಾ, ನಮ್ಮನ್ನ ಯಾರು ಇಲ್ಲಿ ಬಚ್ಚತ್ಸೆ ಅಂತ ಹೇಳಿದ್ರೆ ಬಚ್ಚತ್ಸಿರು. ಅದಕ್ಕೆ ನಾವು ಹುಡ್ಕೊಂಡು ಇಲ್ಲಿವರೆಗೂ ಬಂದ್ರು ಅತ್ತೆ ಮಾವ. ನಮ್ಗೆ ನೀವೇ ಆಸರೆ ಆಗ್ತೀರಾ ಅತ್ತೆ ಮಾವ. ಅಯ್ಯೋ ಮಕ್ಕಳ, ನಿಮ್ಮನ್ನ ನಾವು ನೋಡ್ಕೊಳ್ಳೋದು ಮತ್ತೆ ಯಾರು ನೋಡ್ಕೋತಾಳು? ನಿಮ್ಮನ್ನ ನೋಡ್ಕೊಳಕ್ಕೆ ಯಾರು ಅದಾರ ಹೇಳು? ಯಾರೂ ಇಲ್ಲ. ಈಗ ಅಪ್ಪ ಅಮ್ಮನ ಇಬ್ಬರನ್ನೂ ಕಳ್ಕೊಂಡ್ಬಿಟ್ಟರಿ. ನಿಮ್ಮ ಅಜ್ಜಿ ತಾತನೂ ಅವರಂತೂ ನಿಮ್ಮನ್ನ ಇದುವರೆಗೂ ನೋಡೋಕ್ಕೂ ಒಂದ್ಸರಿನೂ ಬಂದೇ ಇಲ್ಲ. ನಮಗಂತೂ ಯಾರಿದಾರು? ನಮಗೂ ಮಕ್ಕಳಂತೂ ಇಲ್ಲ. ನೀವು ಮಕ್ಕಳಾಗಿ ನಮ್ಮ ಮನೆಗೆ ಇಲ್ಲೇ ಉಳಿರಿ. ಏನಂತೆ ಸರೋಜ? ಹ್ಞೂ ರೀ, ಹಂಗೆ ಆಗಲಿ. ನಮಗಂತೂ ಮಕ್ಕಳಿಲ್ಲ. ಇನ್ನು ಮಕ್ಕಳರ ಇದ್ದಿದ್ರೆ ಏನು ಮಾಡ್ಬೇಕಂತ ಅಂತ ಯೋಚನೆ ಮಾಡ್ತಿದ್ವಿ. ನಮಗೂ ಮಕ್ಕಳಿಲ್ಲ, ನಮಗೂ ಕಷ್ಟ ಕಾಲಾಗ ನೋಡ್ಕೊಳಕ ಸಹಾಯಕ ಆಗ್ತಾರೋ. ಆಯ್ತಮ್ಮ, ನೀವಿಬ್ರು ಇಲ್ಲೇ ಉಳಿರಿ. ಬರ್ರಿ, ಊಟ ಮಾಡುವಂದ್ರೆ ಬರ್ರಿ.
ಅಯ್ಯೋ ಅಕ್ಕ, ಅತ್ತೆ ಮಾವ ಎಷ್ಟು ಒಳ್ಳೆಯವರು. ನಂಗೆ ತುಂಬ ಹಸಿವು ಆಗ್ತಾಯಿತ್ತು ಮಾಮ, ನನಗೆ ತುಂಬ ಹಸಿವು ಆಗ್ತಾಯಿತ್ತು. 2 ದಿನ ಆಯಿತು ಮಾಮ, ನಾನು ಏನು ತಿಂದೇ ಇಲ್ಲ. ತುಂಬ ಹಸಿವು, ತುಂಬ ಹಸಿವು ಆಗ್ತಾಯಿತ್ತು ಹೊಟ್ಟೆ.
ಅಯ್ಯೋ ನನ್ನ ಬಂಗಾರ, ಊಟನ ಮಾಡಿಲ್ಲೇನಪ್ಪ 2 ದಿನ? ಬಾರಪ್ಪ, ನಾನು ತಿನ್ನಿಸ್ತೇನೆ ಬಾರಪ್ಪ, ತಿನ್ನುವಂತೆ ಬಾ.
ನಂಗಪ್ಪ ಅಮ್ಮ ಬೇಕು, ನಂಗಪ್ಪ ಅಮ್ಮ ಬೇಕು.
ಯೋ ಪ್ರೀತಿ, ಶಿವ ಬರ್ರಿ, ಒಳಗೆ ಬರ್ರಿ, ಊಟ ಮಾಡಂತ್ರ ಬರ್ರಿ ಬರ್ರಿವ. ಪಾಪ 2 ದಿನದಿಂದ ಏನೂ ತಿಂದಿಲ್ಲ ಅಂತಾರಿ, ಬರ್ರಿ. ಪಾಪ ನನ್ಗೆ ನಿಮ್ಮನ್ನ ನೋಡಿ ಕರುಳು ಚುರುಕನಾಗತ್ತೇವ. ಬರೀವ, ಮೊದಲು ಊಟ ಮಾಡಿ ಬರ್ರಿ. ಬಾ ಶಿವ ಬಾ, ಊಟ ಮಾಡುವಂತೆ ಬಾ. ನಾನೇ ಇನ್ನು ಮುಂದೆ ನಿನಗಪ್ಪ, ಹಾಂ, ಅವ್ರ ನಿಮ್ಮ ಅಮ್ಮ, ಹಾಂ, ಇನ್ನು ಮುಂದೆ ನಮ್ಮನ್ನ ಅಪ್ಪ ಅವ್ವ ಅಂತ ಕರಿಯೋರ್ನಪ್ಪ. ಹಾಂ, ಅಳಕ್ ಹೋಗ್ಬೇಡಪ್ಪ, ನನ್ನ ಗುಂಡು ಅಲ್ಲ ನೀನು. ಬಾ ಊಟ ಮಾಡುವಂತೆ ಬಾ, ನಾನು ಮಾಡಿಸ್ತೇನೆ ಬಾ ನಿಂಗೆ. ಅತ್ತೆ, ನನ್ಗೆ ಅಪ್ಪ ಅಮ್ಮ ಇಲ್ಲ ಅಂತ ನೆನ್ಸ್ಕೊಳಕ್ಕೂ ಆಗ್ತಾ ಇಲ್ಲ ಅತ್ತೆ. ಯಾರಿಗೋ ಹೇಳಿದೆ, ಬಸ್ ಹತ್ರ ಬಂದು ನಿಮ್ಮೂರ ಅಡ್ರೆಸ್ ಹೇಳಿದಕ್ಕೆ ನಮ್ಮನ್ನ ಹತ್ಸಿದ್ರು. ನಾವು ಹೇಗೆ ಬರಬೇಕು ಅಂತ ಗೊತ್ತಾಗದೆ ಎಲ್ಲರನ್ನೂ ಕೇಳ್ಕೊಂಡು ಬಂದ್ವಿ ಅತ್ತೆ. ನಮ್ಗೆ ಇಲ್ಲೇ ಇರೋದಕ್ಕೆ ಜಾಗ ಮಾಡಿಕೊಡ್ತೀರಾ ಅತ್ತೆ? ನಾವು ನಿಮ್ಮನ್ನ ನೋಡ್ಕೊಂತ ಇಲ್ಲಿ ನಿಮ್ಮನೆ ಕೆಲಸ ಮಾಡ್ತಾ ಇಲ್ಲೇ ಇರ್ತೀವಿ ಅತ್ತೆ. ನಮ್ಗೆ ನೀವೇನು ಕೊಡಬೇಡಿ, ತಿನ್ನೋದಕ್ಕೆ ಮೂಟೆ ಊಟ ಕೊಟ್ಟರೆ ಸಾಕು ಅತ್ತೆ. ಅಯ್ಯೋ ನನ್ನ ಮಗಳ, ಯಾಕೆವ ಹಿಂಗೆಲ್ಲ ಅಂತಿದ್ದಿ? ಬಾ, ನನಗೂ ಮಗಳಿದ್ದಿದ್ರೆ ನಾನು ಹಿಂಗೆ ಮಾಡ್ತಿದ್ನೇನು? ಹಾಂ ನಡಿ, ಊಟ ಮಾಡಿ ನಡೀರಿವ. ಮಕ್ಕ ತಕೊಂಡ ಈ ಅರ್ಬಿಗಳೆಲ್ಲ ಕಳೀರಿ, ಇವನ್ನ ಕಳೆದ ಬೇರೆ ಅರ್ಬಿ ಹಾಕೊಂಡ ಊಟ ಮಾಡಂತ್ರಿ. ನಡೀರಿವ ನಡೀರಿ. ನಾವು ಬಟ್ಟೆ ಅದು ಏನೂ ತಂದಿಲ್ಲ ಅತ್ತೆ, ಏನೂ ತಂದಿಲ್ಲ. ನಮಗ ನಮ್ಮ ಮನೆಯಲ್ಲಿ ತಂತರ ಸಿಗ್ಲಿಲ್ಲ, ಅದಕ್ಕೆ ನಾವು ಏನೂ ತರಲಿಲ್ಲ, ಹಂಗ ಇಲ್ಲಿಗೆ ಬಂದು ಬಿಟ್ವಿ ಅತ್ತೆ. ಯವ್ವ, ಈಗ ಮಕ್ಕ ತಕೊಂಡ ಊಟ ಮಾಡ್ರಿ, ನಾನು ನಿಮಗೆ ಆಮೇಲೆ ಹೋಗಿ ಹೊಸ ಅಂಗಿ ತೊಗೊಂಬರ್ತೇನೆ. ಹಾಂ ಸರಿ ನಡ್ರಿ, ಒಳಗೆ ನಡ್ರಿವ. ಅಪ್ಪ ಚಲೋ ಆಯ್ತು, ನನಗೂ ಏನು ಕೆಲಸ ನನಗೆ ಗೊತ್ತಿರ್ಕಿಲ್ಲ. ನೀ ಬಂದಿದ್ದು ಚಲೋನ ಆಯ್ತು ನೋಡು ಪ್ರೀತಿ. ನನಗೂ ಏನು ವಯಸ್ಸಾದ್ಮ್ಯಾಗ ಏನು ಮಾಡಕ್ ಆಗತ್ ನೋಡವ್ವ. ಅಡ್ಗೆ ಅದು ಮಾಡಕ್ ಬರ್ತೈತಿಲ್ಲ ನಿನಗ? ಅಡ್ಗೆದು ಮಾಡಕ್ ಬರಲ್ಲ ಅತ್ತೆ, ಬಾಂಡೆ ಕಸ ಒಗ್ಯಾನ ಇವೆಲ್ಲ ಮಾಡ್ತೀನತ್ತೆ. ಮನೆ ಒರ್ಸೋದು ಎಲ್ಲ ಬರ್ತೈತತ್ತೆ, ಕಸ ಹೊಡೆಯೋದು, ಬಟ್ಟೆನೂ ಒಗಿತೀನಿ ಅತ್ತೆ, ಎಲ್ಲ ನಾನೇ ಮಾಡ್ತೀನಿ ಇನ್ಮೇಲೆ. ಪಾಪ ನಿಮಗೂ ವಯಸ್ಸಾಗೈತಿ, ನಮಗೆ ತಂದ ನೀವು ತಿನ್ನಕ್ಕೆ ಹಾಕ್ತಾರೆ ಅಂದ್ಮೇಲೆ ನಾವು ಮಾಡ್ಬೇಕಲ್ಲತ್ತೆ. ನಾನು ಮಾಡ್ತೀನತ್ತೆ ಇನ್ಮೇಲೆ, ಅಡುಗೆನೂ ಕಲ್ಕೋತನತ್ತಿ. ನನಗೂ ಅತ್ತೆ ಅಡುಗೆ ಕಲಿಸ್ರಿ, ಇನ್ನು ಮುಂದೆ ನಾನೇ ಮಾಡ್ತೇನೆ ಅತ್ತಿ. ನಿಮಗೆ ವಯಸ್ಸಾಗೈತಲ್ಲ, ಅದಕ್ಕೆ ನಾನು ಕಲ್ಕೋತನತ್ತಿ. ಅತ್ತಿ ಆದ್ರೆ ಒಂದರಿ, ನನ್ನ ತಮ್ಮನ ಸಾಲಿ ಕಳಿಸ್ರಿ. ನಾನಂತೂ ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಆದ್ರೆ ನನ್ನ ತಮ್ಮನಾದ್ರೂ ಸಾಲಿ ಕಳಿಸ್ತೀರ ಅತ್ತಿ? ನೋಡೋಣ ನೋಡೋಣ, ಈಗಾರ ಬಂದ್ರಿ ಊಟ ಮಾಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ. ಮೊದಲ ಹೊಟ್ಟೆ ಹಸ್ತದನ್ನಾತಿದ್ರಿ ಪಾಪ, ಊಟ ಮಾಡ್ರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿಂದ ಒಂದು ಹೊಸ ಧಾರಾವಾಹಿ ಬರ್ತಾ ಇದೆ, ತಂದೆ ತಾಯಿ ಇಲ್ಲದ ಅನಾಥರು ಅನ್ನೋ ಒಂದು ಸೀರಿಯಲು. ಸೊ ಹೇಗಿದೆ ಅಂತ ನೀವು ನೋಡಬೇಕು. ತುಂಬಾ ಫೀಲಿಂಗ್ ಆಗಿರೋ ಒಂದು ಸ್ಟೋರಿ ಇದು. ಈ ರೀತಿಯ ಒಂದು ಸ್ಟೋರಿ ಇದೆಯಾ ಅಂತ ನೀವು ಕೂಡ ಯೋಚನೆ ಮಾಡ್ತೀರಾ, ನಿಜವಾಗ್ಲೂ ಇದೆ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ತಪ್ಪದೆ ಎಲ್ಲರೂ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಹೇಗಿತ್ತು, ಸ್ಟೋರಿ ಹೇಗೆ ಅನಿಸ್ತು ಅಂತ ಹೇಳೋದನ್ನು ಮರಿಬೇಡಿ. ಪ್ಲೀಸ್ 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 ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ತಂದೆ ತಾಯಿ ಯಾರು ಇಲ್ದಿರೋ ಅನಾಥರು ನಾವು ಅಂತ ಹೇಳಿ ಒಂದು ವಿಡಿಯೋ ಸ್ಟೋರಿ ಬರ್ತಾ ಇದೆ. ನಮ್ಮ ಕಥೆನ ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇದ್ದೀವಿ. ನೀವು ಎಲ್ಲರೂ ನಮ್ಮನ್ನು ಬೆಳೆಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ದಾರಿ ತಪ್ಪಿದ ಮಗ, ಅತ್ತೆ ಸೊಸೆ ಜಂಜಾಟ, ಹಾಗೆ ತಂದೆ ತಾಯಿ ಇಲ್ಲದ ಅನಾಥರು, ಈ ಒಂದು ಸೀರಿಯಲ್ಗಳನ್ನ ನೋಡಿ ಹಾಗೆ ನಿಮ್ಮ ಸಪೋರ್ಟು ನಮ್ಮ ಮೇಲೆ ಯಾವಾಗೂ ಇರಲಿ ಅಂತ ಕೇಳ್ಕೊತಾ ಇದ್ದೀವಿ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಅಮ್ಮ ಬೇಕು, ಅಮ್ಮ, ಅಮ್ಮ ಬೇಕು, ಅಮ್ಮ ಬೇಕು ನಂಗೆ ಅಕ್ಕ, ಅಮ್ಮ, ಅಮ್ಮ ಬೇಕು.
ಅಯ್ಯೋ, ನೀ ನನ್ನ ಮುದ್ದು ತಮ್ಮ ಅಲ್ಲ ಶಿವು. ಅತ್ತೆ ನೋಡು, ನಿನಗೆ ಅನ್ನ, ಸಾಂಬಾರು, ಪಲ್ಯ ಎಲ್ಲ ಕಟ್ಟಿದಾರಲ್ಲ, ಹಾಕಿ ಹೊಟ್ಟೆ ತುಂಬ ಊಟ ಮಾಡಪ್ಪ, ಅಳ್ಬಾರ್ದು. ನೀ ನನ್ನ ಬಂಗಾರ ಅಲ್ಲ? ಹಾಂ, ಯಾಕೆ ಅಳ್ತಿದ್ಯಾ? ಹಾಂ, ಇವಾಗ ನಮಗ ಎಲ್ಲರೂ ಅದಾರಲ್ಲ, ಅತ್ತೆ ಮಾವ ಎಲ್ಲರೂ ಅದಾರ. ಯಾಕೆ ಅಳ್ತಿ ನನ್ನ ಗುಂಡ? ನೀನು ಹಿಂಗೆ ಅಳೋದು ನೋಡ್ರೆ ನಂಗೂ ಅಳು ಬರ್ತತಿ. ನೀನು ಅಳಬೇಡ, ನಾನು ಅಳ್ಳಿ.
ಬೇಡ ಅಕ್ಕ, ನೀ ಅಳಬೇಡ, ನೀ ಒಳ್ಳೆಯವಳು. ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದೀಯ. ನಿಂಗೆ ತಿನ್ನಕ್ಕಿಲ್ಲ ಅಂದ್ರೆ ನಂಗೆ ತಿನ್ನಕ್ಕೆ ನೀನು ಬಂದು ತೆಗೆದುಕೊಟ್ಟೆ. ನೀನು ತುಂಬ ಒಳ್ಳೆಯವಳು ಅಕ್ಕ. ಆಯ್ತು ಅಕ್ಕ, ನೀ ಹೇಳ್ದಂಗೆ ಕೇಳ್ತೀನಿ ಇನ್ಮೇಲೆ ನಾನು, ಸರಿನಾ ಅಕ್ಕ?
ನೋಡು, ಎಷ್ಟು ಶಾಣೆ ಇದೆಯಾ, ಗುಡ್ ಬಾಯ್ ಅಲ್ಲ. ಆಯಿತು, ನೀನೇ ಊಟ ಮಾಡ್ತೀಯಾ ಇನ್ಮೇಲೆ, ನೀನೇ ಊಟ ಮಾಡೋದಕ್ಕೆ ಕಲ್ಕೋತೀಯ. ಇಲ್ಲಿ ನಿಂಗೆ ಅಮ್ಮ ಇಲ್ಲ ಊಟ ಮಾಡ್ಸೋದಕ್ಕೆ. ಹಾಂ, ಅತ್ತೆ ಪಾಪ ವಯಸ್ಸಾಗಿದೆ, ಅವ್ರಿಗೆ ಕುಂತ್ಕೊಂಡು ಊಟ ಮಾಡ್ಸೋಕ್ಕಾಗಲ್ಲ. ಇಲ್ಲ, ನಾನೇ ಉಣಿಸ್ಲಾ ಪುಟ್ಟ? ನೀವು ಊಟ ಮಾಡ್ರಿ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ಆಯ್ತು ಅತ್ತೆ, ಹೋಗಿ ಬನ್ನಿ. ಅನಾಥ ಮಗುವಾದೆ ನಾವು, ಅಪ್ಪನೂ ಅಮ್ಮನೂ ಇಲ್ಲ.